ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಸಿಎಂ ಕುಮಾರಸ್ವಾಮಿಗೆ ಮಾನ ಮರ್ಯಾದೆ ಇದೆಯಾ? ಯತ್ನಾಳ್. ಸರ್ಜಿಕಲ್ ಸ್ಟ್ರೈಕ್ ಸಂಭ್ರಮಾಚರಣೆ ಕುರಿತು ಸಿಎಂ ಹೇಳಿಕೆ ವಿಚಾರವಾಗಿ ಮಾತನಾಡಿದ ಯತ್ನಾಳ್, ಸಿಎಂ ಕುಮಾರಸ್ವಾಮಿಗೆ ಮಾನ ಮರ್ಯಾದೆ ಇದೆಯಾ? ಭಾರತೀಯರು ಆಟದಲ್ಲಿ ಗೆದ್ದಾಗ ಸರ್ಜಿಕಲ್ ಸ್ಟ್ರೈಕ್ ನಡೆಸಿದಾಗ ಸಂಭ್ರಮಿಸಬಾರ್ದಾ? ಸೀತಾರಾಮ ಕಲ್ಯಾಣ ಸಿನಿಮಾ ನೋಡಿ ಸಂಭ್ರಮಿಸಬೇಕಾ? ತಕ್ಷಣವೇ ಸಿಎಂ ಕ್ಷಮೆ ಕೇಳಬೇಕು. ಇಂತಹ ಸಿಎಂರನ್ನ 100 ಜನರನ್ನ ನೋಡಿದೀವಿ. ಮುಂದಿನ ಬಾರಿ ಸಿಎಂ ಕುಮಾರಸ್ವಾಮಿ ಮನೆ ಎದುರು ಪಟಾಕಿ ಹಚ್ಚುತ್ತೇವೆ ಎಂದು ಯತ್ನಾಳ್ ಗುಡುಗಿದ್ರು.
ಏನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಏನಾದರೂ ಮಾನ ಮರ್ಯಾದೆ ಇದೆ? ಏನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಏನಾದರೂ ಮಾನ ಮರ್ಯಾದೆ ಇದೆ? ಏನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಏನಾದರೂ ಮಾನ ಮರ್ಯಾದೆ ಇದೆ? ಹೇಳ್ತಾರೆ ಮುಖ್ಯಮಂತ್ರಿಗಳು ಸಂಭ್ರಮಾಚರಣೆ ಮಾಡಬಾರ್ದತ್ತ. ಕ್ರಿಕೆಟ್ನಾಗ ಗೆದ್ರೆ ಸಂಭ್ರಮಾಚರಣೆ ಮಾಡಬಾರ್ದು. ಏನು ಸೀತಾರಾಮ್ ಕಲ್ಯಾಣ ಸಿನಿಮಾ ನೋಡಿ ಸಂಭ್ರಮಾಚರಣೆ ಮಾಡ್ಬೇಕಾ? ಏನು ಸೀತಾರಾಮ್ ಕಲ್ಯಾಣ ಸಿನಿಮಾ ನೋಡಿ ಸಂಭ್ರಮಾಚರಣೆ ಮಾಡ್ಬೇಕಾ? ಏನು ಸೀತಾರಾಮ್ ಕಲ್ಯಾಣ ಸಿನಿಮಾ ನೋಡಿ ಸಂಭ್ರಮಾಚರಣೆ ಮಾಡ್ಬೇಕಾ? ಏನು ಸೀತಾರಾಮ್ ಕಲ್ಯಾಣ ನೋಡೋದ್ರಿಂದ ನಮ್ಮೆಲ್ಲರಿಗೂ ಏನು ನೋವು ಆಗ್ತದೆ? ಏನಿಲ್ಲ, ಬೇಜವಾಬ್ದಾರಿ ಆಯ್ತು. ಮುಖ್ಯಮಂತ್ರಿಗಳು ತಕ್ಷಣ ತಾವು ಏನಾದರೂ ಗೌರವ ಇದ್ದರೆ ಕ್ಷಮೆ ಬೇಡಬೇಕು. ಬೇಜವಾಬ್ದಾರಿ ಆಯ್ತು. ಮುಖ್ಯಮಂತ್ರಿಗಳು ತಕ್ಷಣ ತಾವು ಏನಾದರೂ ಗೌರವ ಇದ್ದರೆ ಕ್ಷಮೆ ಬೇಡಬೇಕು. ಬೇಜವಾಬ್ದಾರಿ ಆಯ್ತು. ಮುಖ್ಯಮಂತ್ರಿಗಳು ತಕ್ಷಣ ತಾವು ಏನಾದರೂ ಗೌರವ ಇದ್ದರೆ ಕ್ಷಮೆ ಬೇಡಬೇಕು. ಸಂಭ್ರಮಾಚರಣೆ ಯಾರ ಅಪ್ಪಂದು ಆಸ್ತಿ ಅಲ್ಲ. ಈ ದೇಶ ಗೆದ್ದಾಗ ನಮ್ಮ ಸೈನಿಕರು, ನಮ್ಮ ಪೊಲೀಸರು, ನಮ್ಮ ದೇಶದ ಕ್ರೀಡಾಪಟುಗಳು ಗೆದ್ದಾಗ ನಾವು ಪಟಾಕ್ಷಿ ಹಾರಿಸ್ತೀವಿ, ಗುಲಾಲ್ ಹಂಚ್ತೀವಿ, ಪೇಡೆ ಹಂಚ್ತೀವಿ. ನಾವು ಏನು ಇಂಥ ಮುಖ್ಯಮಂತ್ರಿಗಳನ್ನ 100 ಮಂದಿ ನೋಡೀವಿ. ಇದು ಏನು ಅವ್ರ ಮನೆ ಮುಂದೆ ಮುಂದಿನ ಸಲ ಪಟಾಕ್ಷಿ ಹಾರ್ತೀವಿ, ಏನು ಮಾಡ್ತಾರೆ ನೋಡೋಣ. ಇದು ಏನು ಅವ್ರ ಮನೆ ಮುಂದೆ ಮುಂದಿನ ಸಲ ಪಟಾಕ್ಷಿ ಹಾರ್ತೀವಿ, ಏನು ಮಾಡ್ತಾರೆ ನೋಡೋಣ. ಇದು ಏನು ಅವ್ರ ಮನೆ ಮುಂದೆ ಮುಂದಿನ ಸಲ ಪಟಾಕ್ಷಿ ಹಾರ್ತೀವಿ, ಏನು ಮಾಡ್ತಾರೆ ನೋಡೋಣ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.